ನಮ್ಮೆಲ್ಲರ ಬದುಕು ಹೇಗಾಗಬೇಕು ಅಂತಂದ್ರೆ, ನಮ್ಮ ಬದುಕು ನಮ್ಮ ಕೈಯೊಳಗೈತಿ. ಹುಟ್ಟಿದ ಮನುಷ್ಯ ಸಾಯ್ತಾನ. ಯಾರು ಹುಟ್ಟೋದು ಯಾರ ಮನೆಯೊಳಗೆ ಅಂಥೇಳಿ ಯಾರಿಗೆ ಗೊತ್ತಿಲ್ಲ. ಯಾರ ಸಾವು ಯಾವಾಗ ಆಗ್ತಾನೋ ಅಂಥದ್ದು ಗೊತ್ತಿಲ್ಲ. ಹುಟ್ಟು ಸಾವಿನ ನಡುವಿರುವಂತಹ ಬದುಕೇನೈತಲ್ಲ, ಭಗವಂತ ನಮ್ಮ ಕೈಯೊಳಗೆ ಕೊಟ್ಟಾನ. ಆ ಬದುಕನ್ನು ಗುರುವಿನ ಮಾರ್ಗದರ್ಶನದೊಂದಿಗೆ ಧರ್ಮವಂತರಾಗಿ ಬದುಕನ್ನು ಮಾಡಿದ್ದೇ ಆದ್ರೆ ನಮ್ಮ ಬದುಕು ಸಾರ್ಥಕ ಆಗ್ತದೆ ಅನ್ನುವಂಥದ್ದನ್ನು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. खिलौना खेल भर खोया, जवानी नींद भर सो गया, बुढ़ापा देख कर रो गया, यो ऐसे ही गया क्या किया तूने ಅನ್ನುವಂಥ ಮಾತನ್ನು ಹೇಳ್ಕೊಂಡು ಬರ್ತಾರೆ. ನಮ್ಮ ಬದುಕಿನೊಳಗೆ ಬಾಲ್ಯದೊಂದಿಗೆ ನಾವೇನು ಮಾಡ್ತೀವಂತಂದ್ರೆ, ಇಲ್ಲೇನು ಮಕ್ಕಳು ಕುಂತಾರಲ್ಲ, ಅವರೆಲ್ಲ ಆಟ ಪಾಠದೊಳಗೆ ಬಾಲ್ಯವನ್ನು ಕಳೀತಾರೆ, ಯವನಾವಸ್ಥೆಯೊಳಗೆ ನಿದ್ರೆಯೊಳಗೆ ಕಳೀತಾರೆ. ಮುಂದೊಂದು ದಿನ ವಯಸ್ಸಾದ ಮೇಲೆ ನಾನೇನು ಸಾಧಿಸಿದೆ ಅನ್ನುವಂಥ ಕೊರಗಿನೊಳಗೆ ಬದುಕನ್ನು ಮಾಡಿದ್ರೆ ಆ ಬದುಕು ಸಾರ್ಥಕ ಆಗೋದಿಲ್ಲ.